ನೋಡಿ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಬನ್ನಿ, ನನಗೆ ಹೊಟ್ಟೆ ಹಸುವಾಗಿದೆ. ಅವನ ಹಿಂದೆಯೇ ಬಂದ ಜಾನಕಿ ಅವನಿಗೂ ಊಟಕ್ಕೆ ಬಡಿಸಿ ತಾನೂ ಊಟ ಮಾಡಿದಳು. ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಕೋಣೆಗೆ ಬಂದಳು. ಬಿಳಿ ಟೀ ಶರ್ಟ್, ನೈಟ್ ಪ್ಯಾಂಟ್ ಧರಿಸಿ ಕೂದಲು ಮೇಲೇರಿಸುತ್ತಾ ಬಾತ್ರೂಮಿನಿಂದ ಹೊರಬಂದ ಶ್ರೀ ಜಾನಕಿಯ ಕಣ್ಣಿಗೆ ಹೊಳೆಯುವ ಮಿಂಚಿನಂತೆ ಕಂಡ. ಶ್ರೀ, ನಿಮಗೆ ಭಾವನಿಗೆ ತುಂಬ ವ್ಯತ್ಯಾಸ ಇದೆ ಯಾಕೆ? ಸೋಫಾದಲ್ಲಿ ಮಲಗಿ ಶ್ರೀಯನ್ನೇ ನೋಡುತ್ತಾ ಕೇಳಿದಳು. ಅಣ್ಣನಿಗೆ ಓದೋದು ಇಷ್ಟ ಇರಲಿಲ್ಲ. ನಮ್ಮ ಮಾವ ಅಂದರೆ ಅವನ ಅಣ್ಣ ಇದ್ದಾನೆ, ಅವನ ಜೊತೆ ತಿರುಗಾಡಿ ಹೀಗಾಗಿದ್ದಾನೆ. ನಾನು ಅಪ್ಪನ ಜೊತೆ ಅಡ್ಡಾಡ್ತಿದ್ದೆ ಜಾಸ್ತಿ, ಅದು ಬಿಟ್ಟರೆ ಸಂತೆ ಜಾತ್ರೆ ಅದೇ ಹುಚ್ಚು ನನಗೆ, ಅದಕ್ಕೆ ನಾನು ಹೀಗೆ ಅಂದ ಮೇಲಿನ ಸೂರು ನೋಡುತ್ತಾ. ಅವನನ್ನೇ ನೋಡುತ್ತಿದ್ದಳು ಜಾನಕಿ. ನನ್ನ ಮನಸ್ಸಲ್ಲಿ ಇರೋದನ್ನು ಕೇಳಲಾ? ಮದುವೆಗೂ ಮೊದಲು ಆ ರೀತಿ ತೊಂದರೆ ಕೊಟ್ಟಿದ್ದೆಲ್ಲ ಯಾಕೆ ಅಂತ ಕೇಳಲಾ? ಅಕಸ್ಮಾತ್ ಇವರು ಮಾಡೇ ಇಲ್ಲ ಅಂತ ಆದರೆ ನಾನು ಅವ್ರ ಬಗ್ಗೆ ಇಷ್ಟೊಂದು ತಪ್ಪು ತಿಳ್ಕೊಂಡಿದ್ದೀನಿ ಇಷ್ಟು ದಿನ ಅಂತ ಅಂದ್ಕೊಂಡು ಕೋಪ ಮಾಡಿಕೊಂಡ್ರೆ ಮುಂದೆ ಏನಾಗುತ್ತೋ ಆಗಲಿ, ಕೇಳಿಬಿಡ್ತೀನಿ ಎಂದು ನಿರ್ಧರಿಸಿ ಶ್ರೀ ಕರೆದಳು. ಆಗಲೇ ನಿದ್ದೆಗೆ ಜಾರಿದ್ದ ಅವನು. ಜಾನಕಿ ಸುಮ್ಮನೆ ಮಲಗಿದಳು. ಶ್ರೀಯ ಜೊತೆ ಜಾನಕಿ ಚೆನ್ನಾಗಿ ಹೊಂದಿಕೊಂಡಿದ್ದಳು. ಅವಳ ಮಾತಿಗೆ ಶ್ರೀ ಸೋತರೂ ತನ್ನ ತನವನ್ನು ಎಂದೂ ಮೀರಲಿಲ್ಲ ಅವನು. ಎಲ್ಲರ ಹಾಗೆಯೇ ಅವಳ ಜೊತೆ ಮಾತನಾಡಿದರೂ ಅವಳ ನೋಟ ಅವನನ್ನು ಯಾವಾಗಲೂ ಕೆಣಕುತ್ತಿತ್ತು. ಅವಳು ಮದುವೆಯ ಮರುದಿನ ಎಂದ ಮಾತುಗಳಿಗೆಲ್ಲ ಅವನಿಗೆ ಉತ್ತರ ಸಿಕ್ಕಿರಲಿಲ್ಲ. ಅದೆಲ್ಲ ಇನ್ನೂ ಅವನ ಮನಸ್ಸಿನಲ್ಲೇ ಇತ್ತು. ಕೇಳಿದರೆ ಜಾನಕಿ ಎಲ್ಲಿ ಕೋಪಗೊಂಡು ಮತ್ತೆ ತನ್ನ ಜೊತೆ ಮೊದಲಿನ ಹಾಗೆ ನಡೆದುಕೊಳ್ಳುವಳೋ ಎಂಬ ಅಳುಕು ಅವನ ಮನಸ್ಸಿನಲ್ಲಿ. ತನ್ನ ಮನಸ್ಸಲ್ಲಿರುವ ಶ್ರೀಯ ಮೇಲಿನ ಸಂದೇಹವನ್ನು.